Purna Padma Art and Dishes ನಿಮಗೆಲ್ಲ ಸ್ವಾಗತ. ನಾನು ನಿಮ್ಮ ಅನ್ನಪೂರ್ಣ ಜಗದೀಶ್. ಇವತ್ತಿನ ದಿವಸ ಇನ್ನೊಂಥರ ಡಬ್ಬಿಗಳಿಗೆ ಎಲ್ಲ ಆಗಬೇಕು, ಮಾರ್ನಿಂಗ್ ಟಿಫಿನ್ಗೆ ಬ್ರೇಕ್ಫಾಸ್ಟ್ಗೆ ಬೇಗ ರೆಡಿ ಆಗಬೇಕು ಅನ್ನೋ ಥರ ಒಂದು ಮಸಾಲ ಚಪಾತಿ ತೋರಿಸ್ತಿದ್ದೀನಿ. ಅದಕ್ಕೆ ನೀವು ಒಂದು ಬೌಲಷ್ಟು ಸಾದಾ ಉಪ್ಪಿಟ್ಟು ರವೆ ತಗೊಳ್ಳಿ. ಅದೇನು ಹುರಿದಿಲ್ಲ, ಹಸಿ ರವೆನೇ. ಹುರಿದಿದ್ದಾದರೂ ಏನೂ ಪರವಾಗಿಲ್ಲ. ಒಂದೂವರೆ ಕಪ್ಪು ಗೋಧಿ ಹಿಟ್ಟು, ಮತ್ತು ನಾನು ಇದನ್ನು ಹೇಳಿದೆ ಅಲ್ವಾ, ಇದು ಬಿಳಿ ಎಳ್ಳು ಮತ್ತು ಶುಂಠಿ, ಹಸಿಮೆಣಸಿನ್ಕಾಯಿ ಸಣ್ಣಗೆ ಹೆಚ್ಕೊಂಡಿರೋದು, ಕರ್ಬೇವಿನ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಮತ್ತು ಇದು ಆಲೂಗಡ್ಡೆ ಬೇಯಿಸ್ಕೊಂಡಿರೋದನ್ನು ನಾನು ಇಟ್ಕೊಂಡಿದ್ದೀನಿ. ಮತ್ತು ಕಾಮ್ ಕಸ್ತೂರಿ ಬೀಜ. ನಿಮ್ಗೆ ಹೇಳಿದೆ ಅಲ್ವಾ, ಚಪಾತಿಗೆ ನಾನು ಯಾವಾಗ್ಲೂ ಬಾರ್ಲಿ ಪೌಡ್ರ್ ಹಾಕೇ ಮಾಡೋದು ಅಂತ. ಮತ್ತು ರುಚಿಗೋಸ್ಕರ ಉಪ್ಪು, ಅರಿಶಿನ ಮತ್ತು ಅಜ್ವಾನ್ ಪುಡಿ, ಖಾರದ ಪುಡಿ ಎಲ್ಲ ಇಟ್ಕೊಂಡಿದ್ದೀನಿ. ಸಾಮಗ್ರಿಗಳು ಗೊತ್ತಾಯ್ತಲ್ವ? ನೀವು ಒಂದು ಬೌಲಷ್ಟು ರವೆಗೆ, ಉಪ್ಪಿಟ್ಟು ರವೆಗೆ ನೀವು ಒಂದು ಬೌಲಷ್ಟೇ ನೀರನ್ನು ಚೆನ್ನಾಗಿ ಮರಳಿಸ್ಕೊಂಡ್ಬಿಡಿ. ಆ ನೀರನ್ನು ನೀವು ನೋಡಿ ಒಂದು ಪಾತ್ರೆಗೆ ಹೀಗೆ ಹಾಕ್ಕೊಳ್ಳಿ. ಹಾಕ್ಕೊಂಡ್ಬಿಟ್ಟು ನೀವು ಆ ರವೆ ಇತ್ತಲ್ಲ, ಆ ರವೆನ ಅದಕ್ಕೆ ಹಾಕ್ಬಿಡಿ. ಹಾಕಿಬಿಟ್ಟು ಒಂದು ಐದು ನಿಮಿಷ ನೀವು ಸ್ವಲ್ಪ ನೀರೆಲ್ಲ ಹೀರ್ಕೊಳ್ಳೋ ಥರ ಮಾಡಿಬಿಟ್ಟು ಅದನ್ನು ಮುಚ್ಚಿಟ್ಬಿಡೋಣ. ನಾವು ಚೆನ್ನಾಗಿ ಹೀಗೆ ಸ್ಪೂನಲ್ಲಿ ಕಲಸ್ಬಿಟ್ಟು ನಾವು ಅದನ್ನು ಮುಚ್ಚಿಟ್ಬಿಡೋಣ. ಅದನ್ನು ನೋಡಿ ಹೀಗೆ ಕಲಸ್ಬಿಡಿ. ಕಲಸ್ಬಿಟ್ಟು ನೀವು ಅದನ್ನು ಹಾಗೆ ಒಂದು ಸ್ವಲ್ಪ ಬಿಸಿ ಇರುತ್ತಲ್ವ, ಅದಕ್ಕೋಸ್ಕರ ಅದನ್ನು ಹಾಗೇ ಐದು ನಿಮಿಷ ಮುಚ್ಚಿಟ್ಬಿಡಿ. ನೋಡಿ ಇವಾಗ ರವೆ ಚೆನ್ನಾಗಿ ಒಂಥರ ಬೆಂದ ಬೇಯಿಸ್ಬೇಕಾಗಿಲ್ಲ, ಹಾಗೆ ಬಿಸಿ ಬಿಸಿ ಮರಳೋ ನೀರಿಗೆ ಹಾಕಿಟ್ಕೊಂಡಿದ್ದೀನಿ. ಈಗ ಅದಕ್ಕೆ ನೀವು ಕರ್ಬೇವಿನ ಸೊಪ್ಪು ಮತ್ತು ಸಣ್ಣಗೆ ಹೆಚ್ಕೊಂಡಿರೋ ಹಸಿಮೆಣಸಿನ್ಕಾಯಿ ಮತ್ತು ಶುಂಠಿ, ನೋಡಿ ಶುಂಠಿನೂ ಹಾಕ್ತಾಯಿದ್ದೀನಿ. ನಾನು ನಿಮಗೆ ಮೊದಲೇ ಹೇಳಿದ್ದೀನಲ್ವ ಮಸಾಲ ಚಪಾತಿ ಅಂತ. ಕೊತ್ತಂಬರಿ ಸೊಪ್ಪು ಮತ್ತು ಈ ಥರದ್ದು ಪುಡಿ ಹಾಕ್ಕೊಂಡಿದ್ದೀನಿ. ಮತ್ತು ಕಾಮ್ ಕಸ್ತೂರಿ ಬೀಜ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಬೇಯಿಸ್ಕೊಂಡು ಇಟ್ಕೊಂಡಿದ್ನಲ್ಲ ಆಲೂಗಡ್ಡೆ, ಅದನ್ನು ಹಾಕ್ಕೊಂಡಿದ್ದೀನಿ. ಬಿಳಿ ಎಳ್ಳು ಹಾಕ್ತಾಯಿದ್ದೀನಿ. ಎಳ್ಳು ಕೂಡ ಒಂಥರ ಸ್ಪೆಷಲ್ ರುಚಿ ಕೊಡುತ್ತೆ. ಮತ್ತು ಅಜ್ವಾನ್ ಪುಡಿ ಹಾಕ್ತಾಯಿದ್ದೀನಿ.
ಒಂದು ಸ್ಪೂನಷ್ಟು ಅಜ್ವಾನ್ ಪುಡಿ, ಮತ್ತು ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು, ಇದು ಪಿಂಕ್ ಸಾಲ್ಟ್ ಹಾಕ್ತಾಯಿದ್ದೀನಿ. ಆಮೇಲೆ ಒಂದು ಸ್ಪೂನಷ್ಟು ನಾನು ಖಾರದ ಪುಡಿ ಹಾಕ್ತಾಯಿದ್ದೀನಿ, ಮತ್ತು ಒಂದು ಅರ್ಧ ಸ್ಪೂನಷ್ಟು ಅರಿಶಿನ ಹಾಕ್ತಾಯಿದ್ದೀನಿ. ನೋಡಿ, ಇಷ್ಟು ಐಟಮ್ಸ್ ಎಲ್ಲ ಹಾಕ್ಬಿಟ್ಟಿದ್ದೀನಿ. ಇವಾಗ ನಾನು ಏನೇನು ಇಟ್ಕೊಂಡಿದ್ನಲ್ಲ ಅದೆಲ್ಲ, ಬಾರ್ಲಿ ಅಕ್ಕಿ ಪೌಡ್ರು ಮತ್ತು ಕಾಮ್ ಕಸ್ತೂರಿ ಬೀಜ, ಅದು ಕೂಡ ಅಷ್ಟೇ ತುಂಬ ಒಳ್ಳೆ ಟೇಸ್ಟ್ ಕೊಡುತ್ತೆ ಇದಕ್ಕೆ, ಮತ್ತು ಆರೋಗ್ಯಕ್ಕೆ ಕೂಡ ಒಳ್ಳೆಯದು. ಎಲ್ಲನೂ ಇಟ್ಕೊಂಡಿದ್ದೆಲ್ಲ ಇಂಗ್ರೀಡಿಯೆಂಟ್ಸನ್ನು ನಾನು ಅದಕ್ಕೆ ಹಾಕಿಬಿಟ್ಟು, ನೀವು ನಿಧಾನವಾಗಿ ಈ ಗೋಧಿ ಹಿಟ್ಟು ಇಟ್ಕೊಂಡಿದ್ರಲ್ಲ, ಅದು ಒಂದೂವರೆ ಕಪ್ಪಷ್ಟು ಇಟ್ಕೊಂಡಿದ್ದೀನಿ. ಈ ಅರ್ಧ ಕಪ್ ಅದು ಒತ್ತಕ್ಕೋಸ್ಕರ ಬೇಕು. ಇದು ಒಂದು ಕಪ್ಪನ್ನು ಹಾಕ್ಕೊಂಡು ನಿಧಾನವಾಗಿ ಚೆನ್ನಾಗಿ ನಾದಿ ಕಲಿಸ್ಕೊಳ್ಬೇಕು. ನೋಡಿ, ಮಸಾಲ ಚಪಾತಿಗೆ ನಾನು ಈ ಥರ ನೀಟಾಗಿ ನೀವು ನೋಡಿದ್ರಿ ಅಲ್ವಾ ಏನು ಮಾಡಿದೆ ಅಂತ, ರವೆನ ಬಿಸಿ ಬಿಸಿ ನೀರಲ್ಲಿ ಹಾಕ್ಕೊಂಡೆ. ಆಮೇಲೆ ಮಿಕ್ಕಿದೆಲ್ಲ ಸಾಮಗ್ರಿಗಳನ್ನು ಹಾಕ್ಕೊಂಡ್ಬಿಟ್ಟು ಒಂದು ಸ್ವಲ್ಪ ನೀರು ಹಾಕ್ಕೊಂಡು ಚೆನ್ನಾಗಿ ಮೆತ್ತಗೆ ನಾನು ಕಲಿಸ್ಕೊಂಡಿದ್ದೀನಿ. ನೀವು ನೋಡಿದರೆ ಗೊತ್ತಾಗುತ್ತೆ ನೋಡಿ ಹಿಟ್ಟು. ಇವಾಗ ನೀವೇನು ಮಾಡಿ ಅಂದರೆ ಹೆಂಚನ್ನು ಕಾಯಕ್ಕಿಟ್ಬಿಡಿ. ಕಾಯಕ್ಕಿಟ್ಬಿಟ್ಟು ಈ ಥರ ಒಂದು ಪ್ಲಾಸ್ಟಿಕ್ ಕವರ್ನ ಹೀಗೆ ತೊಗೊಂಡು ನೋಡಿ, ಚಿಕ್ಕ ಚಿಕ್ಕದಾಗಿ ಮಾಡ್ಬೋದು, ದೊಡ್ಡದಾಗಿ ಮಾಡ್ಬೋದು, ನಿಮ್ಮ ಇಷ್ಟ ಅದು. ಇದಕ್ಕೆ ಒಂಚೂರೇ ಎಣ್ಣೆ ಸವರ್ಕೊಂಡಿದ್ದೀನಿ ನೋಡಿ. ಇದನ್ನು ಇಟ್ಬಿಟ್ಟು ಹೀಗೆ ಇದನ್ನು ಮುಚ್ಚಿಬಿಡಿ. ಹೀಗೆ ಮುಚ್ಚಿ ನಿಧಾನವಾಗಿ ಹೀಗೆ ಎಷ್ಟು ಸಾಧ್ಯ ಅಷ್ಟು. ನೀವು ಬೇಕಾದ್ರೆ ಪೂರಿ ಥರ ಮಾಡ್ಬೋದು, ಕಟ್ಲೆಟ್ ಮಾಡ್ಬೋದು. ಹಿಟ್ಟಿದು ಒಂದೇ, ಇದರಲ್ಲಿ ನೀವು ವೆರೈಟಿಯಾಗಿ ಮಾಡ್ಕೋಬೋದು. ತಿನ್ನೋಕ್ಕಂತೂ ತುಂಬ ಒಂಥರ ಚೆನ್ನಾಗಿರುತ್ತೆ, ನೋಡೋಕ್ಕೂ ಕಲರ್ಫುಲ್ಲಾಗಿರುತ್ತೆ. ನೋಡಿ ಹೀಗೆ ನಾನು ಬೇಕಂತ ಸ್ವಲ್ಪ ಚಿಕ್ಕ ಚಿಕ್ಕದಾಗೆ ಮಾಡ್ತಾಯಿದ್ದೀನಿ. ನೋಡಿ ಹೀಗೆ ನಿಧಾನವಾಗಿ ಹೀಗೆ ತೆಕ್ಕೊಳ್ಳಿ. ಇದನ್ನು ಹೆಂಚು ಕಾದಿದೆಯಲ್ಲ ಇದ್ರ ಮೇಲೆ ಹಾಕ್ಕೊಂಡ್ಬಿಡಿ. ಎರಡೂ ಕಡೆ ಸ್ವಲ್ಪ ಸ್ವಲ್ಪ ಒಂಚೂರು ಎಣ್ಣೆ ಹಾಕ್ಕೊಂಡು, ವಿತೌಟ್ ಎಣ್ಣೆ ಕೂಡ ನೀವು ಇದನ್ನು ರೆಡಿ ಮಾಡ್ಕೋಬೋದು. ಬೇಕಾದರೆ ನಿಮಗೆ ಈ ಥರ ತಟ್ಟಕ್ಕಾಗಲಿಲ್ಲ ಅಂತಂದರೆ ಗೋಧಿ ಹಿಟ್ಟನ್ನೇ ಇಟ್ಕೊಂಡು ಲಟ್ಸಿ ಕೂಡ ನೀವು ಮಾಡ್ಕೋಬೋದು. ಬೇಗನೆ ಬೇಯುತ್ತೆ ಮತ್ತು ಡಬ್ಬಿಗಳಿಗೆ ಎಲ್ಲನೂ ತುಂಬ ಚೆನ್ನಾಗಿರುತ್ತೆ ಇದು. ಟೇಸ್ಟು ಅಷ್ಟೇ ಭಾಳನೇ ಚೆನ್ನಾಗಿರುತ್ತೆ. ಮತ್ತು ಇದಕ್ಕೆ ಇನ್ನೊಂದು ಏನಾದರೂ ಸೈಡ್ ಡಿಶ್ ಬೇಕು ಅಂತ ಏನಿಲ್ಲ. ಇದಕ್ಕೆ ನಾವು ಉಪ್ಪು ಖಾರ ಎಲ್ಲ ಹಾಕ್ಬಿಟ್ಟಿದ್ದೀವಿ. ಮತ್ತು ಕಾಮ್ ಕಸ್ತೂರಿ ಬೀಜ ಎಳ್ಳು ಎಲ್ಲ ಹಾಕಿದ್ದೀನಲ್ವ, ಅದು ಕೂಡ ನಿಮಗೆ ಸ್ಪೆಷಲ್ ಟೇಸ್ಟ್ ಕೊಡುತ್ತೆ. ನಾನು ನೋಡಿ ಒಂಚೂರೇ ಎಣ್ಣೆ ಹೀಗಂತ ಇದ್ದೀನಿ ಅಷ್ಟೇ.
ನಿಧಾನವಾಗಿ ಬೇಯಿಸಿ, ಬಹಳನೇ ಚೆನ್ನಾಗಿರುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಕಲರ್ಫುಲ್ಲಾಗಿ ಆಗ್ತಾಯಿದೆ, ಎಷ್ಟು ಮೆತ್ತಗೆ ಸ್ಮೂತ್ ಸ್ಮೂತಾಗಿರುತ್ತೆ ಅಂತಂದರೆ ನೀವು ಬೇಕಾದರೆ ನಾಳೆ ಬೆಳಗ್ಗೆ ತಿನ್ನಿ, ಇದೇ ಥರ ಸ್ಮೂತಾಗಿ ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ನೋಡಿ, ಒಂದಾದ್ಮೇಲೆ ಒಂದು ಒತ್ಕೊಳ್ಳೋದು ಕೂಡ ನಿಮ್ಗೆ ಏನೂ ಕಷ್ಟ ಇಲ್ಲ, ಎಷ್ಟು ಆರಾಮಾಗಿ ಮಾಡ್ಬೋದು ಇದನ್ನು. ಟೈಮ್ ಇಲ್ಲ ತಿನ್ನೋಕ್ಕೆ ಅಂದಾಗಂತೂ ಇದನ್ನು ರೋಲ್ ಮಾಡ್ಕೊಂಡು ನಾಲ್ಕು ತಿಂದ್ಬಿಟ್ರೆ ತುಂಬಾ ಹೊಟ್ಟೆನೂ ತುಂಬುತ್ತೆ, ತಿನ್ನೋಕ್ಕೂ ಚೆನ್ನಾಗಿರುತ್ತೆ, ಬಾಯಿಗೂ ರುಚಿ ಇರುತ್ತೆ. ನೋಡಿ ನೋಡಿದ್ರಾ ಈ ಮಸಾಲ ಚಪಾತಿನ ನೀವು ರೆಡಿ ಮಾಡಿಕೊಂಡ್ರೆ ಕಾಲೇಜ್ಗೆ ಹೋಗೋರು ಮತ್ತು ಕೆಲ್ಸಗಳಿಗೆ ಹೋಗೋರು ಬೆಳಗ್ಗೆ ಹೋಗ್ತಾರೆ, ಸಂಜೆ ಬರ್ತಾರೆ. ನಿಮ್ಗೆ ಅನ್ನಿಸ್ತಾ ಇರುತ್ತೆ ಮನೆಯಲ್ಲಿ ಅವ್ರು ಏನು ತಿಂದ್ರೋ ಇಲ್ವೋ ಅಂತ. ಇದು ತುಂಬ ದೊಡ್ಡ ಡಬ್ಬಿನೂ ಆಗಲ್ಲ, ನಾಲ್ಕನ್ನು ನೀವು ಕವರ್ ಮಣ್ಣಲ್ಲಿ ರೋಲ್ ಮಾಡಿಕೊಟ್ಬಿಟ್ರೆ ಅವ್ರು ಈಸಿಯಾಗಿ ಆಟೋಲ್ಲಿ, ಮೆಟ್ರೋಲ್ಲಿ, ಬಸ್ಸಲ್ಲಿ ಎಲ್ಲಿ ಬೇಕಾದರೂ ತಿಂದ್ಕೋಬೋದು. ಪ್ಲೇ ಹೋಮ್ಗೆ ಹೋಗೋರಿಗೆ ಮತ್ತು ಸೀನಿಯರ್ ಸಿಟಿಸನ್ಸ್ಗೂ ಅಷ್ಟೇ ತುಂಬ ಹೆಲ್ತಿಯಾಗಿರುತ್ತೆ. ಮತ್ತು ನೀವು ಇದು ನೋಡಿದರೆ ಗೊತ್ತಾಗುತ್ತೆ ನೋಡಿ ಎಷ್ಟು ಸ್ಮೂತಾಗಿದೆ ಅನ್ನೋದು. ಇದು ನಾಳೆ ತನಕನೂ ಇಟ್ಟರೂ ಕೂಡ ಇದೇ ಥರ ಸ್ಮೂತಾಗಿರುತ್ತೆ. ನೋಡಿ, ಈ ಚಪಾತಿನ ನೀವು ರೆಡಿ ಮಾಡಿಬಿಟ್ರೆ ತುಂಬ ಈಸಿ ಮತ್ತು ಹೆಲ್ತ್ಗೂ ಒಳ್ಳೆಯದು. ಇನ್ನೂ ತನಕ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಹೋದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್, ಶೇರ್, ಕಾಮೆಂಟ್ ಮಾಡೋದನ್ನು ಕೂಡ ಮರಿಬೇಡಿ. ಇದೇ ವಿಡಿಯೋನ ನೀವು ಇನ್ಸ್ಟಾಗ್ರಾಮ್ ಮತ್ತು ಫೇಸ್ಬುಕ್ಕಲ್ಲಿ ಕೂಡ ನೋಡಿ ನನ್ನನ್ನು ಫಾಲೋ ಮಾಡಿ. ನಮಸ್ಕಾರ.